Hello guys, welcome to Travel Monk YouTube channel once again. Welcome to Deepavali. Deepavali ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನೋಡಿ ಇವತ್ತು ಯಾವ ಥರ ಪೂಜೆ ಆಗಿದೆ. See my senorita, how it looking. ನೋಡಿ ನಮ್ಮ ಗೆರಿಲ್ಲ ಹೆಂಗ್ ನಿಂತಿದೆ. ಪೂಜೆ ಅಪ್ಡೇಟ್ಸ್ ಕೊಡ್ತೀನಿ, ಪೂಜೆ ಯಾವ ಥರ ಆಗ್ತಿದೆ ಅಂತ. ಪೂಜೆ ಆದ್ಮೇಲೆ ಧೂಮ್ ಧಾಮ್ ಅಂತ ಪಟಾಕಿ ಹೊಡೆದು ಚಿಂದಿ ಮಾಡಿಬಿಡೋದು ಇವತ್ತು. ಈಗೆಲ್ಲ ರೆಡಿ ಆಗಿದೆ. ಗಾಡಿ ತಗೊಂಡು ಒಂದು ಶಾರ್ಟ್ ಸ್ಪಿನ್ ಹೋಗ್ಬರೋಣ. ನನ್ನ ಫ್ರೆಂಡ್ ಇದ್ದಾನೆ, ನನ್ನ ಫ್ರೆಂಡ್ ಜೊತೆ ಒಂದು ರೈಡ್ ಹೋಗ್ಬಿಟ್ಕೊಳ್ಳೋಣ.
ಫಸ್ಟ್ ಸರ್ವಿಸ್ ಆದ್ಮೇಲೆ ಗಾಡಿಯಲ್ಲಿ ಗಿರ್ರ ಅಂತ ಒಂದು ಸೌಂಡ್ ಬರ್ತಾ ಇದೆ ಗೈಸ್. ಎಲ್ಲಿ ಅಂತ ಗೊತ್ತಿಲ್ಲ, ಬಟ್ ಸೌಂಡ್ ಇದೆ ಒಂದು. ಅದನ್ನ ಫಸ್ಟ್ ಸರ್ವಿಸ್ ಆದ್ಮೇಲೆ ಫಿಕ್ಸ್ ಮಾಡ್ಬೇಕಿತ್ತು, ಆಗಿಲ್ಲ. ಆಫ್ಟರ್ ಫಸ್ಟ್ ಸರ್ವಿಸ್ ಅದೊಂದು ನನಗೆ ಇಶ್ಯೂ ಆಗಿದೆ. ಹೋಪ್ ನೆಕ್ಸ್ಟ್ ಸರ್ವಿಸ್ ಅಲ್ಲಿ ಫಿಕ್ಸ್ ಮಾಡೋಣ. I think we are running out of fuel. Santosh, turn around, man. We will go to petrol bunk then. Agri Bommanahalli ಒಂದು ಝಲಕ್ ನೋಡಿ ಹೇಗಿದೆ ಅಂತ ಸುಮ್ನೆ. This is what you are looking is Hagari ಹಳ್ಳ. ಇದು ಬ್ರಿಟಿಷರ ಕಾಲದಲ್ಲಿ ಕಟ್ಟಿರೋ ಇದು ಬ್ರಿಡ್ಜ್. ಇದು ಅಲ್ಲಿದೆ ನೋಡಿ ದೊಡ್ಡದು. ಆ ಬ್ರಿಡ್ಜ್ ಕಾಣಿಸ್ತಿದೆಯಲ್ಲ, ಅದು ಹೊಸ ಬ್ರಿಡ್ಜ್. ಈ ಊರಿಗೆ ಎರಡು ಊರಾಗಿ ಸ್ಪ್ಲಿಟ್ ಆಗಿದೆ. ಈ ಒಂದೇ ಊರಲ್ಲಿ ಎರಡು ಊರಾಗಿ ಸ್ಪ್ಲಿಟ್ ಆಗಿದೆ, ಹೊಸ ಹಗರಿಬೊಮ್ಮನಹಳ್ಳಿ, ಹಳೆ ಹಗರಿಬೊಮ್ಮನಹಳ್ಳಿ ಅಂತ. ಸೊ ಅದು ಆ ಕನೆಕ್ಷನ್ ಮಾಡಿರೋ ಬ್ರಿಡ್ಜ್ ಇದು, ಊರಿಂದ ಊರೊಳಗೆ. ಅವು
ಏನ್ ಗಾಡಿ ಬರೀತದ?
ಹಿಂಗೆ ಹೋಗ್ಬಿಡೋಣ. ಪೆಟ್ರೋಲ್ ಇಲ್ಲ, ಫಸ್ಟ್ ಪೆಟ್ರೋಲ್ ಹಾಕೊಂಡು ಹೆಂಗ್ ಹೋಗೋಣ? ಹಾ, ಹಂಗೆ ಬೇಡ.
ಮಾತಾಡ್ಸಿದ್ರ ಯಾರೋ?
ಹಾ.
ಮಾತು ಯಾರೋ ಮಾತಾಡ್ಸಿದ್ರು.
ಆಹಾ, ಎಲ್ಲ ಅಡ್ಡ ದಿಡ್ಡಿ ಬರ್ತಾರೆ ಗಾಯ್ಸ್ ಇಲ್ಲಿ ತುಂಬಾ ಜನ. ಅದು ಏನು ಓದ್ಕೊಂಡಿರ್ತಾರೋ ಏನೋ, ಓದೋದಂತ ಅಲ್ಲ, ಜಸ್ಟ್ ಕಾಮನ್ ಸೆನ್ಸ್ ಇರ್ಬೇಕಷ್ಟೇ. ಈ ರೇಂಜಿಗೆ ರಶ್ ಆಗುತ್ತೆ ನಮ್ಮ ಹಗರಿಬೊಮ್ಮನಹಳ್ಳಿ. ದೀಪಾವಳಿ, ದಸರಾ ಯಾವ್ದನ್ನ ಹಬ್ಬ ಬಂದ್ರೆ ಮಾತ್ರ ಇದೇ main street, Basaveshwara Nagar main street ಇದು. ಸುತ್ತಮುತ್ತ ಇರೋ ಹಳ್ಳಿಯವರು ಎಲ್ಲ ಇಲ್ಲಿಗೆ ಬಂದು ತಮಗೆ ಬೇಕಾಗಿರ್ತಕ್ಕಂಥ ಐಟಮ್ಸ್ನೆಲ್ಲ ತಗೊಂಡು ಹಬ್ಬ ಮಾಡೋದಿಕ್ಕೆ ಇದೊಂದೇ ಲೈನ್ ಇರೋದು ನಮ್ಮೂರಲ್ಲಿ. ಇದು ಮತ್ತೆ ಇದು ಎರಡು ಸೈಡ್ ಇರುತ್ತೆ. I know compared to Bangalore this is nothing, but see, this is the statue of Basaveshwara. ಇದೇ ಮೇನ್ ಸರ್ಕಲ್, ಅಂಡರ್ ಕನ್ಸ್ಟ್ರಕ್ಷನ್ ಇದೆ. ಏನಾದ್ರೂ ಒಂದು ಕನ್ಸ್ಟ್ರಕ್ಷನ್ ಇದ್ದೇ ಇರುತ್ತೆ ಯಾವಾಗಲೂ, ಯಾವುದು ಕಂಪ್ಲೀಟ್ ಆಗಿ ಆಗೋದೇ ಇಲ್ಲ. ಇಲ್ಲಿ ಇದೆ ನೋಡಿ Appu boss statue. Well respected man, ತುಂಬಾ ರೆಸ್ಪೆಕ್ಟ್ ಗಳಿಸಿದ್ದಾರೆ ಅವರು. ಉತ್ತರ ಕರ್ನಾಟಕದಲ್ಲಿ ತುಂಬಾ ಜನ ದೇವ್ರ ತರ ಪೂಜೆ ಮಾಡ್ತಾರೆ ಅವ್ರನ್ನ. ಹಾಗೆ ದಾನ ಕೂಡ ಮಾಡಿದ್ದಾರೆ, ಅವ್ರನ್ನ ನೆನೆಸ್ಬೇಕು ನಾವು. ಹೋಗ್ಬಿಡೋಣ ಮನೆಗೆ. ಅದು ನಮ್ಮ ಊರಿನ ಬಸ್ ಸ್ಟ್ಯಾಂಡ್ ಕಾಣಿಸೋದಿಲ್ಲ, ಮುಂದೆ ಬಂದ್ಬಿಡ್ತಾ ಅಲ್ಲಿ ನೋಡಿ.
ಓ ಮೆಲ್ಕಮ್ಮ, ನೋಡ್ಕೊಂಡ್ ದಾಟು ದಾರಿನ.
ಇಂಡಿಕೇಟರ್ ಸ್ವಿಚ್ ಹುಡುಕ.
ಇಂಡಿಕೇಟರ್ ಹಾಕಿದ್ರು ಹಿಂದಿರೋರು ಇಲ್ಲಿ ಅವ್ರಿಗೇನೋ ಏನೋ ಬಲ್ಬ್ ಹಾಕಿದ ಬಿಡಪ್ಪ ಅನ್ಕೋಬೇಕಷ್ಟೇ. ಇಂಡಿಕೇಟರ್ಗೆ ವ್ಯಾಲ್ಯೂವೇ ಇಲ್ಲ ಈ ಊರುಗಳಾಗ. ನಿಂದು ಇಂಡಿಕೇಟರ್ ಐತಾ, ನಂದು ಇಂಡಿಕೇಟರ್ ಐತಾ ಅಂತ ಮಾಡ್ತಾರೆ ಜನ ಇಲ್ಲಿ. ಎಸ್ ಗಾಯ್ಸ್, ಇನ್ನೇನು ಬಂದ್ವಿ ನಮ್ಮ ಮನೆಗೆ. ಇದೇ ನಮ್ಮ ಅಂಗಡಿ, ಹಿಂದೆಗಡೆ ಇರೋದು ಮನೆ. ಇದು ಇಳಿಯಕ್ ತೊಂದ್ರೆ ಮಗ. ಎಸ್ ಗಾಯ್ಸ್, ನೋಡಿದ್ರಲ್ಲ ಒಂದು ಶಾರ್ಟ್ ಸ್ಪಿನ್ ಹೋಗಿದ್ದು ನಮ್ಮ ಊರೊಳಗಡೆ. ಅಷ್ಟೇ ಇವತ್ತಿನ video. Happy Deepavali once again. Will see you in the next video. Take care, bye. ನನ್ನ ಫ್ರೆಂಡ್ ಸಂತೋಷ್ ಅಂತ. Hi. Okay guys, this is our city Hagaribommanahalli. This is my friend. ಊರಿಗೆ ಹೋಗ್ತಾ ಇದ್ದಾನೆ, ಹೋಗ್ಬಿಟ್ಟು ಪಾಪ. ಓಕೆ ಗಾಯ್ಸ್, ಸುಮ್ಮನೆ ಒಂದು ಶಾರ್ಟ್ ಸ್ಪಿನ್ ಹೋಗಿದ್ದು. ಗಾಡಿ ಎಲ್ಲ ತೊಳೆದಾದ್ಮೇಲೆ, ಪೂಜೆ ಆದಮೇಲೆ we are back to our home. Will see you in the next video. Bye.